ಎಸ್ ಸಿ ಒ ಸಭೆ ಮುಗಿದು ಹೋಗಿತ್ತು. ಮುಗಿದು ಹೋದ ಮೇಲೆಯೂ ಕೂಡ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ನರೇಂದ್ರ ಮೋದಿ ಅವರಿಗಾಗಿ ಕಾಯ್ಕೊಂಡು ನಿಂತಿದ್ದರು. ಸುಮಾರು ಹತ್ತು ನಿಮಿಷಗಳ ಕಾಲ ಕಾದರು. ತದನಂತರ ನರೇಂದ್ರ ಮೋದಿ ಅವರು ಬರ್ತಾರೆ. ಬಂದ ತಕ್ಷಣ ವ್ಲಾದಿಮಿರ್ ಪುಟಿನ್ ನರೇಂದ್ರ ಮೋದಿ ಅವ್ರನ್ನ ತನ್ನ ಕಾರಿನಲ್ಲಿ ಕೂರಿಸ್ಕೋತಾರೆ. ಕೂರಿಸ್ಕೊಂಡು ಸುಮಾರು ಒಂದು ಹತ್ತು ಹದಿನೈದು ನಿಮಿಷ ಅದೇ ಜಾಗದಲ್ಲಿ ಮಾತಾಡ್ತಾ ಕೂಡ್ತಾರೆ. ತದನಂತರ ಅವರ ಹೋಟೆಲ್ಗಳಿಗೆ ಅದೇ ಕಾರ್ ಹೋಗುತ್ತೆ. ತನ್ನ ಕಾರಿನಲ್ಲೇ ನರೇಂದ್ರ ಮೋದಿ ಅವ್ರನ್ನ ಹೋಟೆಲಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಆದ ಮೇಲೆ ಹೋಟೆಲ್ ಹತ್ತಿರ ಬಂದ ಮೇಲೂ ಕೂಡ ಅದೇ ಕಾರಿನಲ್ಲಿ ನಲವತ್ತೈದು ನಿಮಿಷಗಳ ಕಾಲ ಇಬ್ಬರು ರಹಸ್ಯವಾಗಿ ಮಾತುಕತೆಯನ್ನು ನಡೆಸ್ತಾರೆ. ಯಾಕೆ ಈ ರೀತಿ ಮಾತಾಡಿದರು ಇವತ್ತು ವ್ಲಾದಿಮಿರ್ ಪುಟಿನ್ ಅಂತಂದರೆ, ರಷ್ಯಾ ಉಕ್ರೇನ್ ಯುದ್ಧ ಆದ ಮೇಲೆ ಆರ್ಥಿಕವಾಗಿ ಬಹಳಷ್ಟು ಸಂಕಷ್ಟಕ್ಕೆ ಈಡಾಗಿರೋದು ನಿಜ. ಯಾವುದೇ ಯುದ್ಧದಲ್ಲಿ ನಾವು ಗೆಲ್ಲಬಹುದು, ಆದರೆ ಅದರಿಂದ ಆಗುವ ಆರ್ಥಿಕ ಹೊಡೆತ ಇಲ್ಲ ಅಂತ ಹೇಳಿದರೆ ಅದು ಸುಳ್ಳಾಗತ್ತೆ. ಅದನ್ನು ಪುನಶ್ಚೇತನ ಮಾಡಬೇಕು ಅಂತಂದರೆ ದೊಡ್ಡ ದೊಡ್ಡ ರಾಷ್ಟ್ರಗಳ ಜೊತೆ ನಮಗೆ ಸಹಕಾರ ಸಮನ್ವಯ ಆಗುವುದು ಅನಿವಾರ್ಯ ಆಗಿರುತ್ತೆ. ವ್ಲಾದಿಮಿರ್ ಪುಟಿನ್ಗೆ ಇದರ ಗಾಂಭೀರ್ಯ ಗೊತ್ತಿದೆ.